ಹಾಯ್ ಸ್ನೇಹಿತರ, welcome back to Government Jobs K seven two YouTube channel. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಯಾಕಂತಂತಂದ್ರೆ ನಾನು ಮುಂದೆ ಹಾಕ್ತಕ್ಕಂಥ ಪ್ರತಿಯೊಂದು ಉದ್ಯೋಗದ ಮಾಹಿತಿನೇ ಆಗಿರ್ಬೋದು ಸ್ನೇಹಿತರ, ಇಲ್ಲ ಅಂತಂದ್ರೆ ಕೀ ಆನ್ಸರ್ಗಳೇ ಆಗಿರ್ಬೋದು, ಏನೇ ಆಗಿರಲ್ಲ ಸ್ನೇಹಿತರ, ಫಸ್ಟ್ನಲ್ಲಿ ಒಂದು ಜಾಬ್ ನಿಮಗೆ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ಸಿಗ್ತದ ಅಂತ ಹೇಳಕ್ಕೆ ಇಷ್ಟಪಡ್ತಾ ಸ್ನೇಹಿತರ. ಕರ್ನಾಟಕ ಏಕೀಕರಣ ಚಳುವಳಿ ಹತ್ತೊಂಬತ್ತು ನೂರ ಐವತ್ತಾರರ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ ಸ್ನೇಹಿತರ. ಸ್ನೇಹಿತರ, ಸ್ವಲ್ಪ ಇದನ್ನು ನೋಡ್ಕೊಳ್ಳಿ ಸ್ನೇಹಿತರ. ನಾನು ಮಾಡೋ ಕ್ಲಾಸಸ್ ಸ್ನೇಹಿತರ, ಕೆ ಎ ಎಸ್ ಅಲ್ಲಿ ಕ್ವಶನ್ ಆಗ್ಬೋದು ಸ್ನೇಹಿತರ, V A O, P D O ಮತ್ತು ಸ್ನೇಹಿತರ ಎಸ್ ಎಸ್ ಸಿ ಎಮ್ ಟಿ ಎಸ್ನೇ ಆಗಿರ್ಬೋದು ರೀ, ಜಿ ಡಿನೇ ಆಗಿರ್ಬೋದು. ಇದೇ ರೀತಿಯಾಗಿ ಹತ್ತು ಹಲವಾರು ಎಕ್ಸಾಮ್ಗಳಿಗೆ ನಮ್ಮ ಈ ಯೂಟ್ಯೂಬ್ ಚಾನಲ್ ಸಾಥ್ ನೀಡ್ತಾ ಸ್ನೇಹಿತರ, ಉದ್ಯೋಗದ ಮಾಹಿತಿಗಳನ್ನ ಹೇಳ್ತಾ, ಅದೇ ರೀತಿಯಾಗಿ ಕೀ ಆನ್ಸರ್ ಆಗಿರ್ಬೋದು, ಆನ್ಸರ್ ಕೀಗಳಾಗಿರ್ಬೋದು, ಅಡ್ಮಿಟ್ ಕಾರ್ಡ್ ಆಗಿರ್ಬೋದು, ಎಕ್ಸಾಮ್ ಯಾವ ರೀತಿಯಾಗಿ ನಡೆದಿದ್ದಾವೆ ಅಂತ ಹೇಳ್ತಾ ಪ್ರತಿ ಒಂದೊಂದು ಮಾಹಿತಿನ ಎಳೆ ಎಳೆಯಾಗಿ ಹೇಳ್ತಿರ್ತಕ್ಕಂಥ ಏಕೈಕ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಇದು. ಸ್ನೇಹಿತರ, ಯಾರ ಮೊದಲ ಬಾರಿಗೆ ಬಂದಿರಿ, ದಯವಿಟ್ಟು ಏನು ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಅದೇ ರೀತಿಯಾಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಇಟ್ಕೊಳ್ರಿ. ಯಾಕಂತಂದ್ರೆ ನಾನು ಮುಂದೆ ಯಾವುದೇ ಮಾಹಿತಿನೇ ಹಾಕಿರಲ್ಲ ಸ್ನೇಹಿತರ, ನಿಮಗೆ ಏನಾಗ್ತದಂದ್ರೆ ನೋಟಿಫಿಕೇಶನ್ ಬಂದು ತಲುಪ್ತದಲ್ವಾ. ತಲುಪಿದ ತಕ್ಷಣ ಒಂದು ಐದು ನಿಮಿಷ ಸಮಯ ಕೊಟ್ಟು ನೋಡ್ರಿ, ಒಂದೊಳ್ಳೆ ಮಾಹಿತಿನ ಪಡ್ರಿ ಸ್ನೇಹಿತರ. ಹಾಗಂತಂದ್ರೆ ಸ್ನೇಹಿತರ ನೋಡ್ಕೊಳ್ರಿ, ಇವತ್ತು ಏನು ಹೇಳಕ್ ಹೋಗ್ತೀವಿ ಅಂತಂದ್ರೆ ಸ್ನೇಹಿತರ, ಕರ್ನಾಟಕ ಏಕೀಕರಣ ಆರಂಭ, ಹರಿದು ಹಂಚಿ ಹೋದ ಕನ್ನಡ ಭಾಷೆಯನ್ನಾಡುವ ಸ್ನೇಹಿತರ ಪಂದಿಲಾಗಿ ಏಕೀಕರಣ ಅಂದ್ರೆ ಏನಂತ ನೋಡ್ಕೊಳ್ರಿ. ಹರಿದು ಹಂಚಿ ಹೋದ ಕನ್ನಡ ಭಾಷೆಯನ್ನಾಡುವ ಸ್ನೇಹಿತರ ಯಾರ್ರೀ? ಕನ್ನಡ ಭಾಷೆಯನ್ನಾಡುವ, ಹರಿದು ಹಂಚಿ ಹೋದ ಕನ್ನಡ ಭಾಷೆಯನ್ನಾಡುವ ಪ್ರದೇಶಗಳ ಜನರನ್ನು ಒಟ್ಟುಗೂಡಿಸುವ ಸ್ನೇಹಿತರೆ, ಇಲ್ಲಿ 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 ಜನ ಇರ್ತಾರೆ ಸ್ನೇಹಿತರ. ಇವರೆಲ್ಲರನ್ನು ಜೋಡಿಸುವುದೇ ಇದೇ ಕರ್ನಾಟಕದ ಉದ್ದೇಶವಾಗಿದ್ದು ಸ್ನೇಹಿತರೆ, ಅದೇ ಕರ್ನಾಟಕ ಏಕೀಕರಣವಾಗಿ ಹೊರಹೊಮ್ಮತದ. ಹರಿದು ಹಂಚಿ ಹೋದ ಕನ್ನಡ ಭಾಷೆ ನಾಡುವ ಪ್ರದೇಶಗಳ ಜನರನ್ನು ಒಟ್ಟುಗೂಡಿಸುವುದೇ ಕರ್ನಾಟಕ ಏಕೀಕರಣ ಎಂದು ಕರೀತಾರೆ ಸ್ನೇಹಿತರ. ಈ ಚಳುವಳಿಯ ಆರಂಭ ಹದಿನೆಂಟು ನೂರ ಮೂವತ್ತೊಂದರಲ್ಲಿ ಇಂಗ್ಲಿಷ್ ಕವಿ ಎಲಿಯುಟ್ ಎಲಿಯಟ್ ಎಂಬುವರು ಧಾರವಾಡದಲ್ಲಿ ಕನ್ನಡ ಸರ್ಕಾರ ಶಾಲೆಯನ್ನು ಆರಂಭಿಸ್ತಾರ. ಯಾರೀ ನೋಡ್ಕೊಡ್ರಿ, ಹದಿನೆಂಟುನೂರ ಮೂವತ್ತೊಂದರಲ್ಲಿ ಇಂಗ್ಲಿಷ್ ಕವಿ ಎಲಿಯಟ್ ಧಾರವಾಡದಲ್ಲಿ ಕನ್ನಡ ಸರ್ಕಾರ ಶಾಲೆ ಪ್ರಾರಂಭಿಸಿದರು. ಡೆಪ್ಯೂಟಿ ಚನ್ನಬಸಪ್ಪನವರು ಹದಿನೆಂಟುನೂರ ಐವತ್ತರಲ್ಲಿ ಏಕೀಕರಣ ಚಳುವಳಿಯನ್ನು ಆರಂಭಿಸಿದರು. ಯಾರು ಏಕೀಕರಣ ಚಳುವಳಿಯನ್ನು ಆರಂಭಿಸಿದರೆ ಅಂದರೆ ಸ್ನೇಹಿತರ, ಡೆಪ್ಯೂಟಿ ಚನ್ನಬಸಪ್ಪನವರು ಹದಿನೆಂಟುನೂರ ಐವತ್ತರಲ್ಲಿ ಏಕೀಕರಣ ಚಳುವಳಿಯನ್ನು ಪ್ರಾರಂಭಿಸಿದರು.
ಇದಾದ ನಂತರದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಜರುಗಿದ ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷರಾಗಿದ್ದ ಗಾಂಧೀಜಿಯವರು ಕನ್ನಡಿಗರ ಏಕೀಕರಣ ಚಳವಳಿಗೆ ತಮ್ಮ ಬೆಂಬಲವನ್ನು ನೀಡ್ತಾರೆ. ಯಾರೇ ಸ್ನೇಹಿತರ, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನ ಎಲ್ಲಿ ನಡೀತದ ಸ್ನೇಹಿತರ? ಇದು ಬೆಳಗಾವಿಯಲ್ಲಿ ನಡೀತದ. ಇದು ಹಲವಾರು ಬಾರಿ ಹಲವಾರು ಕ್ವಶ್ ಎಕ್ಸಾಮ್ನಲ್ಲಿ ಕ್ವಶನ್ ಆಗಿರುವುದನ್ನು ನೀವು ಗಮನದಲ್ಲಿ ಇರಿಸ್ಕೊಂಡು ಸ್ನೇಹಿತರ ನೋಡ್ಕೊಳ್ರಿ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನ ಸ್ನೇಹಿತರ ಇದು. ಇದರ ಅಧ್ಯಕ್ಷರು ಯಾರಾಗಿರ್ತಾರಂತ ಸ್ನೇಹಿತರ, ಗಾಂಧೀಜಿಯವರಾಗಿರ್ತಾರ ಸ್ನೇಹಿತರ. ಇದು ಈ ಮೂರು ಪಾಯಿಂಟ್ನ ನಾನು ಏನು ನಿಮಗೆ ಡಿಸ್ಪ್ಲೇ ಮಾಡ್ತಿದ್ದೀನಿ ಅಥವಾ ಹೈಲೈಟ್ ಮಾಡ್ಕೋತೀನಿ ತಗೊಳ್ರಿ ಸ್ನೇಹಿತರ. ನೋಡಿ ಸ್ನೇಹಿತರ, ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಜರುಗಿದ ಗಾಂಧೀಜಿಯವರು ಸ್ನೇಹಿತರ, ಒಂದು ನಿಮಿಷ ಕಲರ್ ಚೇಂಜ್. ಗಾಂಧೀಜಿಯವರು ಈ ಚಳವಳಿಯಲ್ಲಿ ಭಾಗವಹಿಸ್ತಾರೆ. ಯಾವ್ದ್ರ ಸ್ನೇಹಿತರ? ಕಾಂಗ್ರೆಸ್ ಅಧಿವೇಶನ ಎಲ್ಲಿ ನಡೀತದ ಸ್ನೇಹಿತರ? ಬೆಳಗಾವಿಯಲ್ಲಿ ನಡೆದಿರ್ತದ. ಇದರ ಅಧ್ಯಕ್ಷರಾಗಿ ಗಾಂಧೀಜಿಯವರು ಇರ್ತಾರೆ ಸ್ನೇಹಿತರೆ. ಅವರು ಸಹ ನಮ್ಮ ಕರ್ನಾಟಕ ಏಕೀಕರಣಕ್ಕೆ ಬೆಂಬಲವನ್ನು ಕೊಡ್ತಾರೆ. ಅಂತಿಮವಾಗಿ ಅಥವಾ ಕೊನೆಯದಾಗಿ ಹತ್ತೊಂಬತ್ತು ನೂರ ನಲವತ್ತೇಳು ಭಾರತ ಸ್ವತಂತ್ರ ಕಾಯ್ದೆ ಸ್ವತಂತ್ರವಾಗಿ ಹೊರಹೊಮ್ಮತದ. ಅದಾದ ನಂತರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಜೆ ವಿ ಪಿ ಸಮಿತಿ, ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಸರ್ದಾರ್ ವಲ್ಲಭಾಯಿ ಪಟೇಲ್ ಆಗಿರ್ಬೋದು, ಪಟ್ಟಾಭಿ ಸೀತಾರಾಮಯ್ಯನವರು, ಇವರೆಲ್ಲ ಸೇರಿ ಒಂದು ಸಮಿತಿಯನ್ನು ರಚನೆ ಮಾಡ್ಕೋತಾರೆ ಸ್ನೇಹಿತರೆ. ಕರ್ನಾಟಕ ಏಕೀಕರಣ ಸಮಿತಿ ಸ್ವಲ್ಪ ನೋಡೋದು ಸ್ನೇಹಿತರೆ, ಈ ಎರಡು ಸಮಿತಿಗಳು ಸ್ನೇಹಿತರ ನಾನು ಹೇಳಿದ ಜೆ ವಿ ಪಿ ಸಮಿತಿ ಆಗಿರ್ಬೋದು. ಈ ರೀತಿಯಾಗಿ ಸಮಿತಿಗಳು ಹತ್ತೊಂಬತ್ತು ಐವತ್ತ ಮೂರರಲ್ಲಿ ತೆಲುಗು ಭಾಷಿಕರನ್ನು ಆಧರಿಸಿ ಏನು ಮಾಡ್ತಾರೆ ಸ್ನೇಹಿತರೆ, ತೆಲುಗು ಭಾಷೆಯನ್ನು ಆಡಕ್ಕೆ ಯಾರ್ಯಾರ ತೆಲುಗು ಭಾಷೆಯನ್ನು ಆಡ್ತಾರೆ ನೋಡ್ರಿ, ಅವ್ರು ಏನು ಮಾಡ್ತಾರ, ಆಂಧ್ರ ಪ್ರದೇಶದ ರಚನೆಗೆ ಏನು ಮಾಡ್ತಾರೆ ಸ್ನೇಹಿತರ, ಕರೆಯನ್ನು ಕೊಡ್ತಾರ. ಆಂಧ್ರ ಪ್ರದೇಶದ ರಚನೆ ಆಗಬೇಕು ಅಂತ ಒತ್ತಾಯ ಮಾಡಿ ಶ್ರೀ ಪೋಟಿ ಶ್ರೀರಾಮುಲು ಅವರು ಐವತ್ತೆಂಟು ದಿನಗಳ ಕಾಲ ಉಪವಾಸವನ್ನು ಕೈಗೊಂಡು ಅಸುನೀಗ್ತಾರ ಅಥವಾ ತೀರಿಕೊಳ್ತಾರ ಅಥವಾ ಸ್ನೇಹಿತರ ಮರಣವನ್ನು ಅಂತಾರ. ಇದರಿಂದ ರೊಚ್ಚಿಗೆದ್ದ ಜನ ಅಥವಾ ಇದರಿಂದ ಬುದ್ಧಿ ಕಲಿತ ಸರ್ಕಾರ ಏನು ಮಾಡ್ತದ ಸ್ನೇಹಿತರ, ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಸೊ ಕೆಲವೇ ದಿನಗಳಲ್ಲಿ ಆಂಧ್ರ ಪ್ರದೇಶದ ರಚನೆಗೆ ಏನು ಮಾಡ್ತಾರ, ಬಿಲ್ಲನ್ನು ಪಾಸ್ ಮಾಡ್ತಾರ. ಬಿಲ್ಲನ್ನು ಪಾಸ್ ಮಾಡಿ ಸ್ನೇಹಿತರ ಆಂಧ್ರ ಪ್ರದೇಶ ರಚನೆ ಆಗ್ತದ. ಆಂಧ್ರ ಪ್ರದೇಶ ರಚನೆ ಆಗ್ತದ ಸ್ನೇಹಿತರ. ಆಂಧ್ರ ಪ್ರದೇಶ ರಚನೆಯಾದ ನಂತರ ಮತ್ತಷ್ಟು ಕರ್ನಾಟಕ ಏಕೀಕರಣ ಏನಾಗ್ತದೆ ಅಂದ್ರೆ ಹುರುಪು ಬರ್ತದ ಅಂತ ಹೇಳ್ತೀವಿ ಸ್ನೇಹಿತರ. ಇದಾದ ನಂತರದಲ್ಲಿ ನೋಡ್ಕೊಳ್ಳಿ ಸ್ನೇಹಿತರ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕನ್ನಡಿಗರ ಏಕೀಕರಣ ಸ್ವತಂತ್ರದ ನಂತರ ಸ್ನೇಹಿತರ, ಸ್ವತಂತ್ರದ ನಂತರ ಅನ್ನೋ ವರ್ಡ್ ಬಳಸ್ತೀವಿ ಅಂತ ಸ್ನೇಹಿತರ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರ ನಂತರ ಸ್ನೇಹಿತರ, ಆಗಸ್ಟ್ ಹದಿನೈದು, ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ರಿ. <clears throat> ಸ್ವಾತಂತ್ರ್ಯದ ನಂತರ ಸ್ನೇಹಿತರ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕನ್ನಡಿಗರ ಏಕೀಕರಣ ಏನಂತಂದ್ರೆ ಕನ್ನಡಿಗರ ಏಕೀಕರಣ ಸ್ವತಂತ್ರದ ನಂತರ ಹರಿದು ಹಂಚಿ ಹೋದ ಪ್ರಾಂತ್ಯಗಳ ಏಕೀಕರಣ. ಹಳೆಯ ಮೈಸೂರ ಒಂಬತ್ತು ಜಿಲ್ಲೆಗಳು ಸ್ನೇಹಿತರೆ ಯಾವ್ಯಾವ? ಮೈಸೂರಾಗಿರ್ಬೋದು, ಬೆಂಗಳೂರು, ಕೋಲಾರ, ಮಂಡ್ಯ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು. ಇಷ್ಟೆಲ್ಲವನ್ನು ನೀವು ಗಮನದಲ್ಲಿಟ್ಕೊಳ್ಬೇಕಾಗ್ತದೆ ಸ್ನೇಹಿತರ. ಹತ್ತೊಂಬತ್ತು ನೂರ ಐವತ್ತಾರರ ಕನ್ನಡಿಗರ ಏಕೀಕರಣದಲ್ಲಿ ಕನ್ನಡಿಗರ ಏಕೀಕರಣದಲ್ಲಿ ಇದಲ್ಲಿ.
ನೋಡ್ಕೊಳ್ರಿ ಸ್ನೇಹಿತರ, ಹೈದರಾಬಾದ್ ಪ್ರಾಂತ್ಯದಿಂದ ಮೂರು ಜಿಲ್ಲೆಗಳು ಬರ್ತಾವ ಸ್ನೇಹಿತರ. ಒಟ್ಟಾಗಿ ಹೈದರಾಬಾದ್ ಪ್ರಾಂತ್ಯದಲ್ಲಿ ಮೂರು ಜಿಲ್ಲೆಗಳು ಯಾವ್ಯಾವ ಸ್ನೇಹಿತರ? ರಾಯಚೂರು ಬರ್ತದ, ಬೀದರ್ ಬರ್ತದ, ಗುಲ್ಬರ್ಗ ಬರ್ತದ. ಸ್ನೇಹಿತರ, ನಿಮಗೆ ಇದು ಕ್ಲಿಯರ್ ಆಗಿ ಸ್ಲೈಡ್ ಕಾಣ್ಲಿಕ್ಕೆ ಅಂತಂದ್ರೆ ನಿಮ್ಮ ಕ್ವಾಲಿಟಿನ ಸ್ವಲ್ಪ ಹೆಚ್ಚುಕೊಳ್ಳಿಟ್ಕೊರಿ. ಯಾರು ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಳ್ರಿ. ಯಾವುದಾದ್ರೂ ಸ್ವಲ್ಪ ಸ್ಕಿಪ್ ಮಾಡಿದ್ದೆ ಆದಲ್ಲಿ ಸ್ನೇಹಿತರ, ನೀವು ಉತ್ತಮವಾದ ಮಾಹಿತಿಯನ್ನು ಕಳೆದುಕೊಳ್ತೀರಿ ಸ್ನೇಹಿತರ. ನಿಮಗೇನಾಗ್ತದ? ಗೊಂದಲ ಉಂಟಾಗ್ತದ ಸ್ನೇಹಿತರ, ಹೌದಲ್ವೇನ್ರಿ? ನೋಡ್ಕೊಳ್ಳಿ ಸ್ನೇಹಿತರ, ಹೈದರಾಬಾದ್ ಪ್ರಾಂತ್ಯದಿಂದ ಮೂರು ಜಿಲ್ಲೆಗಳು, ಒಂದು ರಾಯಚೂರು ಬರ್ತದ, ಬೀದರ್ ಬರ್ತದ, ಗುಲ್ಬರ್ಗಾ ಬರ್ತದ. ಗುಲ್ಬರ್ಗ ಹೋಗಿ ಈಗ ಕಲಬುರ್ಗಿ ಆಗಿದೆ ಸ್ನೇಹಿತರ. ನಮ್ಮ ಕರ್ನಾಟಕದ ಚಿತ್ರವನ್ನು ಗಮನದಲ್ಲಿ ಇಟ್ಕೊಂಡು ನೋಡ್ಕೊಳ್ರಿ, ಚೆನ್ನಾಗಿ ಕಾಣ್ತಿದೆ. ಮದ್ರಾಸ್ ಪ್ರಾಂತ್ಯದಿಂದ ಎರಡು ಜಿಲ್ಲೆ ಒಂದು ತಾಲೂಕಾಗಿ ರಚನೆ ಆಗ್ತದೆ ಸ್ನೇಹಿತರ. ಮದ್ರಾಸ್ ಪ್ರಾಂತ್ಯದಿಂದ ಮದ್ರಾಸ್ ಪ್ರಾಂತ್ಯದಿಂದ ಎರಡು ಜಿಲ್ಲೆಗಳು, ಒಂದು ಸ್ನೇಹಿತರ ಬಳ್ಳಾರಿ, ಇನ್ನೊಂದು ದಕ್ಷಿಣ ಕನ್ನಡ. ಅದಾದ ನಂತರ ಕೊಳ್ಳೇಗಾಲ ಎನ್ನುವುದು ಏನಾಗ್ತದೆ ಸ್ನೇಹಿತರ? ತಾಲೂಕಾಗಿ ಉಳಿತದೆ ಸ್ನೇಹಿತರ. ನೆಕ್ಸ್ಟ್ ನೋಡಿದ್ದಾದಲ್ಲಿ ಸ್ನೇಹಿತರ, ಬಾಂಬೆ ಪ್ರಾಂತ್ಯದಿಂದ ನಾಲ್ಕು ಜಿಲ್ಲೆಗಳು. ಬಾಂಬೆ ಎನ್ನುವುದೊಂದು ಪ್ರಾಂತ್ಯ ಇತ್ತು ಸ್ನೇಹಿತರ. ಬಾಂಬೆ ಪ್ರಾಂತ್ಯದಿಂದ ನಾಲ್ಕು ಜಿಲ್ಲೆಗಳು ಬರ್ತಾವೆ. ಒಂದು ಬೆಳಗಾವಿ ಬರ್ತದ, ಧಾರವಾಡ ಬರ್ತದ, ವಿಜಯಪುರ, ಆಗ ಬಿಜಾಪುರ ಸ್ನೇಹಿತರ, ಈಗ ವಿಜಯಪುರ ಉತ್ತರ ಕನ್ನಡ ಸ್ನೇಹಿತರ. ಬೆಳಗಾವಿ ಬರ್ತದ ಸ್ನೇಹಿತರ. ಬೆಳಗಾವಿ ಪ್ರಮುಖವಾಗಿ ಕನ್ನಡಿಗರು ಬೆಳಗಾವಿ, ಧಾರವಾಡ, ಬಿಜಾಪುರ ಅಥವಾ ವಿಜಯಪುರ, ಧಾ ಇದು ಉತ್ತರ ಕನ್ನಡ ಸ್ನೇಹಿತರ. ಇದಾದ ನಂತರ ಕರ್ನಾಟಕದೊಂದಿಗೆ ವಿಲೀನವಾದ ರಾಜ್ಯ ಕೊಡಗು. ಇದರ ಪ್ರಕಾರ ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರು, ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರು ಕನ್ನಡ ಭಾಷೆ ಪ್ರಾಂತ್ಯಗಳನ್ನು ಒಂದುಗೂಡಿ ಹತ್ತೊಂಬತ್ತು ಜಿಲ್ಲೆಗಳು, ಒಂದು ತಾಲೂಕು, ಒಂದು ರಾಜ್ಯ ಸೇರಿ ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದಿತ್ತು. ಸ್ನೇಹಿತರ ನೋಡ್ಕೊಳ್ರಿ, ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತರ ಕನ್ನಡ ಭಾಷೆ ಪ್ರಾಂತ್ಯಗಳು ಒಂದುಗೂಡಿ ಹತ್ತೊಂಬತ್ತು ಜಿಲ್ಲೆಗಳು, ಒಂದು ತಾಲೂಕು, ಒಂದು ರಾಜ್ಯಗಳು ಸೇರಿ ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂದೇ ಬಿಟ್ಟಿತು. ಸ್ನೇಹಿತರ, ನಾನು ಹೇಳ್ದಂಗೆ ಸ್ನೇಹಿತರ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಅತಿ ಉಪಯುಕ್ತವಾಗುವ ಕ್ವಶನ್ಗಳು ಹಲವಾರು ಬಾರಿ ಉಂಟಾಗಿರ್ತಕ್ಕಂಥ ಟಾಪಿಕ್ನ ಎಲ್ಲಿದೆ ಸ್ನೇಹಿತರ. ಸಾಧ್ಯವಾದ್ರೆ ನೋಟ್ ಮಾಡ್ಕೊಳ್ರಿ, ಇಲ್ಲ ಸ್ಕ್ರೀನ್ ಶಾಟ್ನ ತಕ್ಕೊಳ್ರಿ, ಇಲ್ಲ ಅಂತಂದ್ರೆ ನೆನ್ಪಿಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ರಿ ಸ್ನೇಹಿತರ. ನೋಡ್ಕೊಳ್ಳಿ ಸ್ನೇಹಿತರ, ಕರ್ನಾಟಕ ಸಂಘಗಳ ಸ್ನೇಹಿತರ, ಪ್ರಮುಖವಾಗಿ ಸಂಘ ಬರ್ತದೆ ಸ್ನೇಹಿತರ. ಕರ್ನಾಟಕ ಬಸವೋಜೀವಿನಿ ಸಭಾ ಹದಿನೆಂಟುನೂರ ಎಂಬತ್ತೇಳು ಸ್ಥಾಪಿಸಿದವರು ಕೆ ಶೇಷಾದ್ರಿ ಅಯ್ಯರ್. ಎಲ್ಲಿ ಅಂತಂದ್ರೆ ಮೈಸೂರಿನಲ್ಲಿ ಸ್ನೇಹಿತರೆ. ಇದು ನೋಡ್ರಿ ಸ್ನೇಹಿತರೆ, ಕರ್ನಾಟಕ ಬಸವೋಜ್ಜೀವಿನಿ ಸಭಾ ಹದಿನೆಂಟುನೂರ ಎಂಬತ್ತೇಳು ಕೆ ಶೇಷಾದ್ರಿ ಅಯ್ಯರ್ ಮೈಸೂರಿನಲ್ಲಿ. ಅದಾದ ನಂತರ ಎರಡನೇ ನೋಡಿದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಹತ್ತೊಂಬತ್ತು ನೂರ ಹದಿನೈದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬೆಂಗಳೂರಿನಲ್ಲಿ. ಅದಾದ ನಂತರ ಕರ್ನಾಟಕ ಸಭೆ ಅಂತ ಬರ್ತದೆ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಆಲೂರು ವೆಂಕಟರಾಯ್ ಮತ್ತು ಕಡಪ ರಾಘವೇಂದ್ರ ರಾವ್. ಎಲ್ಲಿ ಅಂತಂದ್ರೆ ಧಾರವಾಡದಲ್ಲಿ. ಒಂದು ನಿಮಿಷ ಇರಿ ಸ್ನೇಹಿತರ, ಸ್ವಲ್ಪ ವೇಟ್ ಮಾಡಿರಿ.
ಅದಾದ ನಂತರ ನೋಡ್ಕೊಡ್ರಿ ಸ್ನೇಹಿತರ, ಮತ್ತೆ ಯಾವುದಂತಂದ್ರೆ ನೆಕ್ಸ್ಟು ಕರ್ನಾಟಕ ಸಭೆ ಹತ್ತೊಂಬತ್ತರ ಹದಿನಾರು ಆಲೂರು ವೆಂಕಟರಾಯ ಮತ್ತು ಕಡಪ ರಾಘವೇಂದ್ರ ಎಲ್ಲಂತಂದ್ರೆ ಧಾರವಾಡದಲ್ಲಿ. ಅದಾದ ನಂತರ ಕರ್ನಾಟಕ ವಿದ್ಯಾವರ್ಧಕ ಸಂಘ ಆರ್ ಎಚ್ ದೇಶಪಾಂಡೆ ಧಾರವಾಡದಲ್ಲಿ ಸ್ಥಾಪನೆ ಮಾಡ್ತಾರೆ. ಇದನ್ನು ಸಹ ಭಾಳ ಸರಿ ಕ್ವಶನ್ ಆಗಿದೆ ಸ್ನೇಹಿತರೆ. ಈ ಎರಡೂ ಸಹ ಹಲವು ಬಾರಿ ಕ್ವಶನ್ ಆಗಿದ್ದಾವೆ ಸ್ನೇಹಿತರೆ. ಆದ್ದರಿಂದ ನೀವು ಹಲವು ಬಾರಿ ಓದಿ ನೆನಪಿಟ್ಟುಕೊಂಡಿದ್ದಾದಲ್ಲಿ ಮುಂದೆ ಬರ್ತಕ್ಕಂಥ ವಿ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಎಸ್ ಎಸ್ ಸಿಗಳಾಗಿರ್ಬೋದು, ಹಲವಾರು ಪರೀಕ್ಷೆಗಳನ್ನು ಎದುರಿಸಿ ಉತ್ತಮ ಅಂಕಗಳೊಂದಿಗೆ ಜಾಬನ್ನು ಪಡೆದುಕೊಳ್ಳುವ ಹಂಬಲದೊಂದಿಗೆ ಓದಿ ಹಂಬಲ ನೆರವೇರಲಿ ಎಂದು ಆಶಿಸುತ್ತೇವೆ ಸ್ನೇಹಿತರ. ನೆಕ್ಸ್ಟ್ ಸೈಟ್ ಅಥವಾ ನೆಕ್ಸ್ಟ್ ಸ್ಲೈಡ್ ನೋಡ್ಕೊಳ್ರಿ ಸ್ನೇಹಿತರ. ಏನೇನ್ರಿ ಸಾಹಿತ್ಯ ಮತ್ತು ಕೃತಿಯ ಹೆಸರು, ಇದು ಸಹ ನಿಮಗೆ ಇಂಪಾರ್ಟೆಂಟ್ ಆಗಿರ್ತದೆ. ಒಂದು ನೋಡ್ಕೊಳ್ರಿ ಸ್ನೇಹಿತರ, ಆಲೂರು ವೆಂಕಟರಾಯ್ ಕರ್ನಾಟಕದ ಗತವೈಭವ, ರಾಬರ್ಟ್ ಸಿವೆಲ್ ಮರೆತು ಹೋದ ಸಾಮ್ರಾಜ್ಯ ವಿಜಯನಗರ, ಶ್ರೀ ವಿಜಯ ಕವಿರಾಜ ಮಾರ್ಗ, B L Rice Epigraphy of Karnataka, doctor Flint Canara ರಾಜ್ಯ ಸಂತತಿ, Neil Mackenzie Early History of Deccan, ಸ ಕಾ ಜೋಶಿ ಕರ್ನಾಟಕ ವೀರ ಕ್ಷತ್ರಿಯ. ಇಷ್ಟು ಕೃತಿಗಳು ಪ್ರಮುಖವಾಗಿರ್ತವೆ, ಸ್ವಲ್ಪ ನೆನಪಿನಲ್ಲಿಟ್ಕೊಳ್ರಿ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ. ಅದರ ನೋಡ್ಕೊಡ್ರಿ ಸ್ನೇಹಿತರೆ, ಕರ್ನಾಟಕ ಏಕೀಕರಣ ಸಮಯದಲ್ಲಿ ರಚನೆಯಾದ ಗೀತೆಗಳು ಯಾವ್ಯಾವ ಗೀತೆಗಳು ರಚನೆಯಾದ ನೋಡ್ಕೊಳ್ಳಿ ಸ್ನೇಹಿತರೆ. ಹುಯಿಲುಗೋಳು ನಾರಾಯಣರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಸ್ನೇಹಿತರೆ, ಯಾರ ವಿ ಎ ಒ ಹಾಕಿದ್ದೀರಿ ನೋಡಿ ಸ್ನೇಹಿತರೆ, ಮೂವತ್ತು ಅಂಕಗಳಿಗೆ ಏನು ಕನ್ನಡ ಸಬ್ಜೆಕ್ಟ್ ಇದೆ ನೋಡಿ, ಆ ಕನ್ನಡ ಸಬ್ಜೆಕ್ಟ್ನಲ್ಲಿ ಸಹ ಈ ಥರ ಕ್ವಶನ್ಗಳು ಆಗಿರುವುದನ್ನು ನೀವು ಹಲವಾರು ಕ್ವಶನ್ಗಳನ್ನು ಬಿಡಿಸಿದ್ದೇ ಆದಲ್ಲಿ ನಿಮಗೆ ಗೊತ್ತಾಗ್ತದೆ ಸ್ನೇಹಿತರೆ. ಆದ್ದರಿಂದ ನೀವು ಏನು ಮಾಡಿಕೊಳ್ಳಿ ಸ್ನೇಹಿತರೆ, ಯಾವ್ಯಾವ ಸ್ಲೈಡ್ ಪ್ರಮುಖವಾಗಿ ನೆನ್ಪಿಟ್ಕೊಳ್ರಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಸಂಘಗಳು ಸ್ಥಾಪಿಸಿದವರು ಸ್ಥಳ, ಕನ್ನಡ ಸಾಹಿತ್ಯ ಪರಿಷತ್ ಹತ್ತೊಂಬತ್ತರ ಹದಿನೈದು ಸ್ನೇಹಿತರೆ. ಇದು ಹಲವಾರು ಬಾರಿ P C P S I exam question ಆಗಿದೆ. ಈಗ ಏನು ಮಾಡಿದಾರೆ ಸ್ನೇಹಿತರೆ, ಮೂವತ್ತೈದು ಅಂಕಗಳು ಕನ್ನಡಕ್ಕಾಗಿ ಮೀಸಲಿಟ್ಟಿದ್ದಾರೆ. ಅಲ್ಲಿ ಸಹ ಇದು ಕ್ವಶನ್ ಆಗ್ತದೆ ಸ್ನೇಹಿತರೆ, ಸಂಘಗಳು ಸ್ಥಾಪಿಸಿದವರು ಗೆಲ್ಲಿ. ಅದಾದ ನಂತರ ಸ್ನೇಹಿತರೆ, ಏಕೀಕರಣ ಸಾಹಿತ್ಯದ ಪಾತ್ರ ಆಲೂರು ವೆಂಕಟರಾಯವರ ಕರ್ನಾಟಕದ ಗತವೈಭವ, ರಾಬರ್ಟ್ ಸಿವೆಲ್ ಅವರ ಮರೆತು ಹೋದ ಸಾಮ್ರಾಜ್ಯ, ಶ್ರೀ ವಿಜಯರ ಕವಿರಾಜ್ಯ ಮಾರ್ಗ, ಬಿ ಎಲ್ ರೈಸರ Epigraphy of Karnataka, doctor Fleet ಅವರ ಕೆನರಾ ರಾಜ ಸಂತತಿ, Neil Mackenzie Early History of Deccan, ಸ ಕಾ ಜೋಶಿಯವರ ಕರ್ನಾಟಕ ವೀರಕ್ಷೇತ್ರ. ಈ ಥರ ಹಲವಾರು ಕ್ವಶನ್ಗಳು ನಿಮ್ಮ ಕನ್ನಡ ಎಕ್ಸಾಮ್ನಲ್ಲಾಗಿರ್ಬೋದು, ಪಿ ಸಿ ಪಿ ಎಸ್ ಐನಲ್ಲಾಗಿರ್ಬೋದು ಪ್ರಮುಖವಾಗ್ತವೆ ಸ್ನೇಹಿತರೆ. ಆದ್ದರಿಂದ ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ಒಂದು ಕಡೆ ಶೇಖರಣೆ ಮಾಡಿಟ್ಕೊಂಡಿದ್ದಾದಲ್ಲಿ ನೀವು ಕೊನೆಯ ತಯಾರಿಗೆ ರಿವಿಷನ್ ಮಾಡಿದ ಸಂದರ್ಭದಲ್ಲಿ ಉತ್ತಮ ಅಂಕಗಳನ್ನು ಗಳಿಸಬಹುದು ಸ್ನೇಹಿತರೆ. ಹಾಗಂತ ನೋಡ್ಕೊಡ್ರಿ ಸ್ನೇಹಿತರೆ, ಈ ಸ್ಲೈಡ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ ಸ್ನೇಹಿತರೆ. ಇಂಪಾರ್ಟೆಂಟ್ ಆಗಿರೋದನ್ನು ಹೇಳೋದು ನನ್ನ ಕರ್ತವ್ಯ ಅಂತ ಹೇಳ್ತೀನಿ ಸ್ನೇಹಿತರೆ. ಕರ್ನಾಟಕ ಏಕೀಕರಣ ಸಮಯದಲ್ಲಿ ರಚನೆಯಾದ ಗೀತೆಗಳು: ಹುಯಿಲ್ಗೋಳ್ ನಾರಾಯಣರವರ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬಿ ಎಂ ಶ್ರೀಕಂಠಯ್ಯವರ ಏರಿಸು ಹಾರಿಸು ಕನ್ನಡ ಬಾವುಟ ಬಾವುಟ ಶಾಂತಕವಿ ರಕ್ಷಿಸು ಕನ್ನಡವಿ ರಕ್ಷಿಸು ಕರ್ನಾಟಕ ದೇವಿ, ಎಂ ಗೋವಿಂದ ಪೈ ತಾಯಿ ಬಾರ ಮಗವ ತೋರ ಕನ್ನಡಿಗರ ಮಾತೆ, ಕುವೆಂಪು ಅವರ ನಾಡಗೀತೆಯ ರಚನೆ. ಸ್ನೇಹಿತರ, ಇಲ್ಲಿ ಅವರ ಫೋಟೋನು ಸಹ ಇರದೆ ನೋಡ್ಕೋಬೋದು ಸ್ನೇಹಿತರೆ ನೀವು. ನಮ್ಮ ಕುವೆಂಪು ಅವರಿದ್ದಾರೆ, ಅದೇ ರೀತಿಗೆ ಶ್ರೀಕಂಠಯ್ಯನವರಿದ್ದಾರೆ. ಪ್ರತಿಯೊಬ್ಬರು ಫೋಟೋನ ಸಹ ಹಾಕಿ ಉತ್ತಮವಾಗಿ ಸ್ಲೈಡ್ನ ರೆಡಿ ಮಾಡಿದ್ದು ಸ್ನೇಹಿತರೆ. ಇದರ ಪಿ ಡಿ ಎಫ್ ನಿಮ್ಗೆ ಬೇಕೇ ಇದ್ದಲ್ಲಿ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗ್ರಿ, ನಮ್ಮ ವಾಟ್ಸಪ್ ಗ್ರೂಪ್ಗೂ ಜಾಯ್ನ್ ಆದಲ್ಲಿ ನಿಮಗೆ ಉತ್ತಮವಾದ ಮಾಹಿತಿಗಳು ನಮ್ಮ ಟೆಲಿಗ್ರಾಮ್ ಆಗಿರ್ಬೋದು ಸ್ನೇಹಿತರ ಮತ್ತು ವಾಟ್ಸಪ್ ಗ್ರೂಪ್ನಲ್ಲಿ ನಾವು ಡೈಲಿ ಅಪ್ಡೇಟ್ ಮಾಡ್ತಾ ಬಂದಿದ್ದೀವಿ. ಅಲ್ಲಿ ಹೋಗಿ ನೀವು ವೀಕ್ಷಣೆ ಮಾಡ್ಬೋದು ಸ್ನೇಹಿತರ, ಈ ಪಿ ಡಿ ಎಫ್ನ ಪಡ್ಕೊಳ್ಬೋದು. ನೆಕ್ಸ್ಟ್ ನೋಡಿ, ಏಕೀಕರಣದಲ್ಲಿ ಪತ್ರಿಕೆಗಳ ಪಾತ್ರ. ಇದು ಸಹ ಪರೀಕ್ಷೆಗೆ ಬಿದ್ದಿರ್ತಕ್ಕಂಥ ಕ್ವಶನ್ ರೀ, ನಿಮಗೂ ಗೊತ್ತಿದೆ ಸ್ನೇಹಿತರ. ಒಂದನೇದು ಸ್ನೇಹಿತರ ಸುಹಾಸಿನಿ ಪತ್ರಿಕೆ ಬೆನಗಲ್ ರಾಮರಾಯರು, ಬೆನಗಲ್ ರಾಮರಾಯರು, ಕರ್ಮವೀರ ಹನುಮಂತ್ ರಾಯ ಮೋರೆ, ಕನ್ನಡ ಶಾಲಾ ಪತ್ರಿಕೆ ಡೆಪ್ಯೂಟಿ ಚನ್ನಬಸಪ್ಪ ಇಂಪಾರ್ಟೆಂಟ್ ಆಗಿರ್ತದೆ ಸ್ನೇಹಿತರೆ ಇದು. ಕರ್ನಾಟಕ ವೃತ್ತ ಫಕೀರಪ್ಪ ನಾಡು, ಖಾದಿ ವಿಜಯ ಹರ್ಡೇಕರ್ ಮಂಜಪ್ಪ, ಕರ್ನಾಟಕ ವೈಭವ ಮಡವಿಡು ಕೃಷ್ಣರಾವ್, ಚಂದ್ರೋದಯ ಹುಚ್ಚಯ್ಯ. ಇವತ್ತು ಇಷ್ಟೆಲ್ಲ ಪತ್ರಿಕೆಗಳು ಪ್ರಮುಖವಾಗಿರ್ತವ ಸ್ನೇಹಿತರ. ಪಿ ಡಿ ಎಫ್ನಲ್ಲಾದರೂ ಪಡ್ಕೊಳ್ರಿ ಸ್ನೇಹಿತರ, ಇಲ್ಲ ಅಂತಂದಂತಂದ್ರೆ ಸ್ಕ್ರೀನ್ಶಾಟ್ ಆದರೂ ಹೊಡ್ಕೊಳ್ರಿ ಸ್ನೇಹಿತರ, ಇಲ್ಲ ಅಂತಂದ್ರೆ ನೋಟ್ ಆದರೂ ಬರ್ಕೊಳ್ಳಿ ಸ್ನೇಹಿತರ. ಹೆಂಗೆ ಮಾಡ್ರಿ ಸ್ನೇಹಿತರ, ಪರೀಕ್ಷೆನ ಎದುರುವುದು ಎದುರಿಸುವುದು ಇಂಪಾರ್ಟೆಂಟ್ ಆಗಿರ್ತದ. ಆದ್ದರಿಂದ ಏನು ಮಾಡ್ಕೊಳ್ರಿ, ಓದುತ್ತಾ ಇರಿ, ಬರೆಯುತ್ತಾ ಇರಿ, ಎಕ್ಸಾಮ್ನ ಕ್ರ್ಯಾಕ್ ಮಾಡ್ತಾ ಇರಿ ಅಷ್ಟೇ ಸ್ನೇಹಿತರ. ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ ಸ್ನೇಹಿತರ, ಸಮಯ ವಾರ್ತಾ ಮಾಡ್ತಾ ಸ್ನೇಹಿತರ. ಸ್ನೇಹಿತರ, ಇದು ನಿಮಗೆ ಉಪಯೋಗ ಇಲ್ಲ ಅಂತ ನಾನು ಬಿಟ್ಟು ಹೋಗಲಾರೇನು. ಯಾವಾಗ ಯಾವ ರೀತಿ ಪರೀಕ್ಷೆಗಳು ಬರ್ತವೆ ಹೇಳಕ್ಕೆ ಬರಲ್ಲ ಸ್ನೇಹಿತರ. ಕರ್ನಾಟಕ ಏಕೀಕರಣದಲ್ಲಿ ಆಲೂರು ವೆಂಕಟರಾಯ್ ಅವರು ಬರ್ತಾರೆ. ಕರ್ನಾಟಕ ಇತಿಹಾಸ ಸಂಶೋಧನೆ ಮಂಡಳಿಯ ಸ್ಥಾಪಿತರ ಸ್ನೇಹಿತರ. ಕ್ವಶನ್ ಆಗ್ಬೋದು ಸ್ನೇಹಿತರ, ಕರ್ನಾಟಕ ಏಕೀಕರಣ ಸಂಶೋಧನಾ ಮಂಡಳಿಯನ್ನು ಸ್ಥಾಪಿಸಿದವರು ಯಾರಂತಂದ್ರೆ ಆಲೂರು ವೆಂಕಟರಾಯ್. ತಮ್ಮ ಪತ್ರಿಕೆಯಲ್ಲಿ ಏಕೀಕರಣ ತತ್ವವನ್ನು ಪ್ರಚಾರ ಮಾಡಿದವರು ಹಾಗೂ ಕನ್ನಡ ಬರಹಗಾರ ಸಮ್ಮೇಳನವನ್ನು ನಡೆಸಿದರು ಸ್ನೇಹಿತರೆ. ಇವರು ಸಹ ತಮ್ಮ ಓನ್ ಅಥವಾ ತಮ್ಮ ಅವರೇ ಅರ್ಥಕ ಹಲವಾರು ಕೃತಿಗಳನ್ನು ಬರೆದಾರೆ ಸ್ನೇಹಿತರೆ. ಕರ್ನಾಟಕದ ಗತಯುವ, ಕರ್ನಾಟಕ ತತ್ವ ವಿಕಾಸ, ಕರ್ನಾಟಕ ಸೂತ್ರಗಳು ಮತ್ತು ಕರ್ನಾಟಕ ವೀರರತ್ನಗಳು ಇಷ್ಟು ಅವರ ಕೃತಿಗಳು ಆಲೂರು ವೆಂಕಟರಾಯರ ಕೃತಿಗಳು. ಇವರನ್ನು ಅಂದ್ರೆ ಆಲೂರು ವೆಂಕಟರಾಯರನ್ನು ಕರ್ನಾಟಕದ ಕುಲಪುರೋಹಿತ, ಕರ್ನಾಟಕ ಏಕೀಕರಣ ಚಳುವಳಿಯ ಶಿಲ್ಪಿ, ಆದ್ಯ ಪ್ರವರ್ತಕ ಎಂದು ಕರೆಯುತ್ತಾರೆ ಸ್ನೇಹಿತರ. ಇಷ್ಟು ಸ್ನೇಹಿತರ, ಇವತ್ತು ನಾನು ನಿಮಗೆ ಕರ್ನಾಟಕ ಏಕೀಕರಣದ ಬಗ್ಗೆ ಅಥವಾ ಹಲವಾರು ಇದರ ಬಗ್ಗೆ ನಿಮಗೇನು ಮಾಡಿದ್ದೀನಿ, ಮಾಹಿತಿ ನೀಡಿದ್ದೀನಿ ರೀ. ಇದೇ ರೀತಿಯಾಗಿ ನಿಮಗೆ ಅವಶ್ಯಕತೆ ಇದ್ದರೆ ಹೇಳ್ರಿ, ಯಾವ್ಯಾವ್ದು ಬೇಕು ಅದ್ರ ಬಗ್ಗೆ ವಿಡಿಯೋನ ಮಾಡಿ ಹಾಕ್ತೀವಿ ಸ್ನೇಹಿತರ. ಪ್ರತಿಯೊಂದು ಮಾಹಿತಿಯು ನಿಮಗೆ ಇಂಪಾರ್ಟೆಂಟ್ ಆಗಿರ್ತದೆ ಸ್ನೇಹಿತರೆ. ಇಲ್ಲಿ ಮಾಡ್ತಿರ್ತಕ್ಕಂಥ ಪ್ರತಿಯೊಂದು ಮಾಹಿತಿಯೂ ಇಂಪಾರ್ಟೆಂಟ್ ಆಗಿರ್ತದೆ ಅಲ್ವೇನ್ರಿ? ನಿಮ್ಮನ್ನು ಗಮನದಲ್ಲಿಟ್ಟುಕೊಂಡೇ ನಾವು ವಿಡಿಯೋ ಮಾಡಿದ್ದೆ, ಅದಲ್ಲಿ ಇಂಪಾರ್ಟೆಂಟ್ ಆಗಲೇಬೇಕಲ್ವೇನ್ರಿ ಸ್ನೇಹಿತರ? ಇದು ಸ್ನೇಹಿತರ ಎಸ್ ಎಸ್ ಸಿನ ಆಗಿರ್ಬೋದು, ಪಿ ಡಿ ಒನ ಆಗಿರ್ಬೋದು, ಪಿ ಸಿನ ಆಗಿರ್ಬೋದು, ಪಿ ಒ ಆಗಿರ್ಬೋದು, ಯಾವ್ದು ಬೇಕಾದ ಎಕ್ಸಾಮ್ನ ಬರ್ತದೆ ಅಲ್ಲಿ ಸ್ನೇಹಿತರ ಕ್ವಶನ್ ಬಂದೇ ಬರ್ತವೆ ಸ್ನೇಹಿತರ.
ಕೃತಿಗಳ ಬಗ್ಗೆ ಕ್ವಶನ್ ಇದ್ದಿರ್ತಕ್ಕಂಥ ಕ್ವಶನ್ ಪೇಪರೇ ಹುಟ್ಟಾಕಿಲ್ರಿ ಸ್ನೇಹಿತರ. ಇಲ್ಲಿ ಏನೇನು ನೀಡಿದ ಸ್ನೇಹಿತರ? ಸಂಘಗಳು ಸ್ಥಾಪಿಸಿದರು ಸ್ಥಳ ನೀಡಿದೀವಿ. ಮತ್ತೇನು ನೀಡಿದ್ವಿ ಸ್ನೇಹಿತರ? ಸಾಹಿತ್ಯ ಮತ್ತು ಕೃತಿಗಳು. ಅದೇ ರೀತಿಯಾಗಿ ಸಾಹಿತ್ಯದಲ್ಲಿ ಅವರ ರಚನೆಗಳು, ರಚಿಸಿದಂಥ ಗೀತೆಗಳನ್ನು ನೀಡಿದ್ವಿ. ಪತ್ರಿಕೆ ಮತ್ತು ಸಂಪಾದಕರನ್ನು ನೀಡಿದ್ವಿ ಸ್ನೇಹಿತರ. ಇಷ್ಟೆಲ್ಲ ಮಾಹಿತಿಯನ್ನು ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಗಮನಕ್ಕೆ ತಂದಿರ್ತೀವಿ ಸ್ನೇಹಿತರ. ಇದೇ ರೀತಿಯಾಗಿ ಹಲವು ಹತ್ತು ಹಲವಾರು ಮಾಹಿತಿಗಳು ನಿಮ್ಮ ಗಮನಕ್ಕೆ ಬರಬೇಕಾದ್ರೆ ಸ್ನೇಹಿತರೆ, ನಮ್ಮ ನೀವು ಮಾಡೋದು ಸಿಂಪಲ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ಯಾರು ಸಹ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ ಸ್ನೇಹಿತರ. ಯಾವುದೇ ಯಾವುದೇ ರೀತಿಯ ತೊಂದರೆಗಳಿದ್ದಲ್ಲಿ ಅಥವಾ ಏನೇ ಸಮಸ್ಯೆ ಆದಲ್ಲಿ ನಮ್ಮ ಕಮೆಂಟ್ ಬಾಕ್ಸ್ ಯಾವಾಗಲೂ ಓಪನ್ ಇರುತ್ತೆ ಸ್ನೇಹಿತರೆ, ಕಮೆಂಟ್ನ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಬಡಗಣ ಸ್ನೇಹಿತರ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.